Friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ರೀತಿ ಬಾಗಿಲಿಗೆ ತೋರಣ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಡೈಮಂಡ್ ಶೇಪ್ದು ಯುನಿಕ್ ಆಗಿರುವಂಥ ಒಂದು ಬಾಗಿಲು ತೋರಣ ಇದು. ಇವತ್ತು ಇದನ್ನು ಹೇಗೆ ಮಾಡೋದು ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಿದ್ರೆ ಹೇಗೆ ಮಾಡಿದ್ದೀನಿ ಅಂತ ವಿಡಿಯೋ ನೋಡ್ಕೊಂಡು ಬನ್ನಿ. ಫಸ್ಟು ಇವಾಗ ಗಾರ್ಲ್ಯಾಂಡ್ ಮಾಡೋದಕ್ಕೋಸ್ಕರ ಯಾವ ಮೆಟೀರಿಯಲ್ ಬೇಕು, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಡೈಮಂಡ್ ಶೇಪ್ ಗಾರ್ಲ್ಯಾಂಡ್ ಮಾಡೋದು. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಒಂದು ಕ್ಲಾತ್ ಬೇಕಾಗುತ್ತೆ. ಫಸ್ಟು ಏನು ಮೆಟೀರಿಯಲ್ಸ್ ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಕ್ಲಾತ್ ಬೇಕಾಗುತ್ತೆ ನಿಮಗೆ. ಫೈನಲ್ ಆಗಿ ನನಗೆ ಎಷ್ಟು ಮೀಟರ್ ಹೋಯಿತು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ. ಯಾಕಂದರೆ ನಾನು ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ನನಗೂ ಗೊತ್ತಿಲ್ಲ ಎಷ್ಟು ಮೀಟರ್ ಹೋಗ್ಬೋದು ಅಂತ. ಸೊ ಇವಾಗ ನಾನು ತೊಗೊಂಡಿದ್ದೀನಿ ವೈಟ್ ಕಲರ್ ಕ್ಲಾತ್ ತೊಗೊಂಡಿದ್ದೀನಿ, ಆಮೇಲೆ ಗ್ರೀನ್ ಕಲರ್ ಕ್ಲಾತ್ನ ತೊಗೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನೀವು ಕಲರ್ ಕಾಂಬಿನೇಷನ್ ಯಾವುದಾದ್ರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಗ್ರೀನ್ ಮತ್ತು ಯೆಲ್ಲೋ ಹಾಗೆ ವೈಟ್ ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೋತಾ ಇರೋದು. ನೋಡ್ತಾ ಇದ್ದೀರಲ್ಲ, ನಾನು ಈ ಗ್ರೀನ್ನ ತೊಗೊಂಡಿದ್ದೀನಿ. ಆಗುತ್ತೆ. ಈ ರೀತಿ ಒಂದು ಥ್ರೆಡ್ ತೊಗೊಳ್ಳಿ, ಗಟ್ಟಿ ಇರುತ್ತೆ ಇದು, ಗೊತ್ತಾಗ್ತಾ ಇದೆಯಲ್ಲ, ಈ ರೀತಿ ಥ್ರೆಡ್ ತೊಗೊಳ್ಳಿ. ಹಾಗೆ ಸಿಸರ್, ಬಟ್ಟೆ ಕಟ್ ಮಾಡೋದಕ್ಕೆ ಸಿಸರ್ ಬೇಕಾಗುತ್ತೆ. ಸೊ ಬಟ್ಟೆ ಕಟ್ ಮಾಡೋ ಅಂಥ ಸಿಸರೇ ತಗೊಳ್ಳಿ, ಯಾಕಂದರೆ ನಾವು ಲೇಯರ್ಸ್ ಮೇಲೆ ಕಟ್ ಮಾಡೋದ್ರಿಂದ ಗಟ್ಟಿಯಾಗಿ ಬರಬೇಕು. ಪೇಪರ್ ಕಟ್ಟಿಂಗ್ ತಗೋಬೇಡಿ, ಕ್ಲಾತ್ ಕಟ್ಟಿಂಗ್ ಅಂತಲೇ ಸಿಸರ್ ಬರುತ್ತೆ. ನೋಡಿ, ಈ ರೀತಿ ಇರುತ್ತೆ ಕ್ಲಾತ್ ಕಟ್ಟಿಂಗ್ ಸಿಸರ್ಸ್ ಅಂದರೆ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಸ್ಕ್ರಾಚ್ ಥರ ಇರುತ್ತೆ, ಈ ಥರ ತಗೊಳ್ಳಿ. ಹಾಗೆ ನೀಡಲ್ಸ್ ಬೇಕಾಗತ್ತೆ, ಈ ರೀತಿ ನೀಡಲ್ಸ್ನ ತಗೊಳ್ಳಿ. ನೀವು ಒಬ್ಬರೇ ಮಾಡೋದಿದ್ರೆ ಒಂದು ಸಾಕಾಗುತ್ತೆ. ಸೊ ನಾನು ಒಬ್ಬಳೇ ಮಾಡ್ತಾ ಇರೋದು, ಬಟ್ ಮಕ್ಕಳಿದ್ದಾರೆ, ಮಿಸ್ ಆಗಬಾರ್ದು ಅಂತ ಸೊ ಎರಡು ತೊಗೊಂಡಿದ್ದೀನಿ. ಎರಡು ಸಿಸರ್ ಸಾರಿ ಎರಡು ನೀಡಲ್ ತಗೊಳ್ಳಿ. ಆಮೇಲೆ ನೆಕ್ಸ್ಟ್ ಬಂದು ಮೇಯ್ನು ಏನು ಅಂದರೆ ಈ ಒಂದು ಕಾರ್ಡ್. ಏನಪ್ಪ ಈ ಕಾರ್ಡ್ ಅಂದರೆ, ಇವಾಗ ನಾವು ಯಾವ ಶೇಪ್ ಅಂದರೆ ಈಗ ನಾವು ಮಾಡ್ತಾ ಇರೋ ಡೈಮಂಡ್ ಶೇಪಿಂದ ಮಾಡ್ತಾ ಇರೋದಲ್ವಾ, ಸೊ ಹಾಗಾಗಿ ಡೈಮಂಡ್ ಶೇಪಲ್ಲಿರುವಂತಹ ಒಂದು ಡ್ರಾ ಮಾಡ್ಕೊಳ್ಳಿ, ಡೈಮಂಡ್ ಶೇಪ್ಗೆ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ನಾನು ಉದ್ದ ಎರಡೂವರೆ ಇಂಚ್ ಮಾಡಿದ್ದೀನಿ, ಅಗಲ ಬಂದು ಒಂದು ಇಂಚ್ ಮಾಡಿದ್ದೀನಿ. ಅದನ್ನು ನೀವು ಈ ಒಂದು ಡೈಮಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ನಮಗೆ ಡ್ರಾ ಮಾಡ್ಕೊಳ್ಳೋಕ್ಕೆ ಹಾಗೆ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ದಪ್ಪನಾಗಿರೋವಂಥ ಒಂದು ಕಾರ್ಡ್ಬೋರ್ಡ್ ಇದ್ದರೆ ತುಂಬ ಚೆನ್ನಾಗಿ ಬೇಗ ಆಗುತ್ತೆ. ಸೊ ಹಾಗಾಗಿ ಇದನ್ನು ಕಂಪಲ್ಸರಿ ಮಾಡ್ಕೊಳ್ಳಿ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಈಗ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿ ನಿಮಗೆ ಎಷ್ಟು ಲೇಯರ್ಸ್ ಬೇಕೋ ಅಷ್ಟು ಲೇಯರ್ಸ್ನ ನೀವು ಹಾಕೊಳ್ಳಿ. ನಿಮ್ಮ ಸಿಸರ್ ಎಷ್ಟು ಅಂದರೆ ಕೆಲವರು ಬಟ್ಟೆ ಕಟ್ ಮಾಡೋವಂಥ ಕತ್ರಿಲಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇರೋದ್ರಿಂದ ಈ ಥರ ಒಂದು ಬಟ್ಟೆ ಕ್ಲಾತ್ನ ಇಟ್ಕೊಂಡು ಎಡ್ಜ್ ಕಾಣಿಸ್ತಾ ಇದೆಯಲ್ವಾ, ಈ ಥರನ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನೋಡಿ, ಈ ರೀತಿ ಒಂದು ಪೆನ್ಸಿಲಲ್ಲೇ ಮಾಡ್ಕೊಳ್ಳಿ, ಆದಷ್ಟು ಪೆನ್ನಲ್ಲಿ ಮಾಡ್ಕೊಬಿಡಿ, ವೈಟ್ ಕಲರ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಡ್ರಾ ಮಾಡ್ತಾ ಇದ್ದೀನಿ ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಈ ಥರ ಒಂದು ಡ್ರಾ ಮಾಡ್ಕೊಳ್ಳಿ. ಇನ್ನೊಂದು ಟ್ರಿಕ್ಸ್ ಹೇಳ್ತೀನಿ ನೋಡಿ ನಾನು, ಬಟ್ಟೆ ವೇಸ್ಟ್ ಆಗಬಾರ್ದು. ಈಗ ಇದನ್ನು ನೀವು ಫುಲ್ ಲೈನ್ಗೆ ಮಾಡ್ಕೊಂಡಿರ್ತೀರ ಅಲ್ವಾ, ನೆಕ್ಸ್ಟ್ ಲೈನ್ಗೆ ನೀವು ಇದೇ ರೀತಿ ತಗೊಳ್ಳಿ, ಕ್ಲಾತ್ ಮೇಲೆ ಈ ರೀತಿ ತಗೊಳ್ಳಿ, ಕಟ್ಟಾಗಿರುತ್ತೆ. ನೆಕ್ಸ್ಟ್ ಕ್ಲಾತ್ನ ಈ ರೀತಿ ತಗೊಳ್ಳಿ, ಆಗ ನಿಮ್ಗೆ ಈಸಿ ಆಗುತ್ತೆ. ನಾನೀಗ ಅದನ್ನು ಕೂಡ ಕಟ್ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ಥರ ಶೇಪ್ ಆಗಿದೆ. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಇದೇ ರೀತಿ ನಾವು ಸುಮಾರು two fif two seventy petals ನಮಗೆ ಒಂದು ದಿಂಡು ಮಾಡೋದಕ್ಕೆ ಬೇಕಾಗತ್ತೆ. ನೋಡಿ, ಈ ಥರ ಟೂ ಫಿಫ್ಟಿ ಪೆಟಲ್ಸ್ನ ನಾನು ತೊಗೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಟೂ ಫಿಫ್ಟಿ ಪೆಟಲ್ಸ್ ತೊಗೊಂಡಿದ್ದೀನಿ. ಈಗ ಇದನ್ನು ಹೇಗೆ ನಾಟ್ ಮಾಡಬೇಕನ್ನೋದನ್ನು ತೋರಿಸ್ತೀನಿ. ನೋಡಿ, ನಾನು ಈ ರೀತಿ ನಾಟ್ ಮಾಡ್ಕೊಂಡಿದ್ದೀನಿ, ಈ ಥರ ಒಂದು ಇಂಚ್ ಬಿಟ್ಟು. ಹಾಗೆ ನಾವಿವಾಗ ಹೇಗೆ ಅದನ್ನು ಒನ್ ಟೂ ಈ ಥರ ಒಂದು ಒಂದು ನೀಟಾಗಿ ಒಂದು ಕ್ರಾಸಾಗಿ ಒಂದಾದಮೇಲೆ ಒಂದು ನೀಟಾಗಿ ಮಾಡ್ಕೋತಾ ಬನ್ನಿ. ಈ ರೀತಿ ನಾನು ಟೂ ಸೆವೆಂಟಿ ಪೆಟಲ್ಸ್ನ ಹಾಕ್ತಾಯಿದ್ದೀನಿ. ಈ ಥರ ಒತ್ತಾಗಿ ಹಾಕಿ, ಒತ್ತಾಗಿ ಹಾಕಿದ್ರೇ ಚೆನ್ನಾಗಿ ಬರೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಚುಚ್ಕೋತಾ ಬರಬೇಕಾಗತ್ತೆ. ನಾನು ಇದರಲ್ಲಿ ಟೂ ಸೆವೆಂಟಿ ಪೆಟಲ್ಸ್ ಹಾಕಿದ್ದೀನಿ. ಈಗ ಈ ಟೂ ಸೆವೆಂಟಿ ಪೆಟಲ್ಸ್ ನೋಡಿ ತುಂಬ ಒತ್ತಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ನೀವು ಇದಕ್ಕೆ ಟೂ ಫಿಫ್ಟಿ ಪೆಟಲ್ಸ್ ಆದರೂ ಹಾಕೋಬೋದು, ಅಥವಾ ಟೂ ಟೂ ಹಂಡ್ರೆಡ್ ಪೆಟಲ್ಸಲ್ಲೂ ಮಾಡ್ಕೋಬೋದು. ಅದು ನಮಗೆ ಹೇಗೆ ಕಾಣುತ್ತೆ, ಎಷ್ಟು ಗ್ರ್ಯಾಂಡಾಗಿ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಎರಡೂ ಕಡೆನೂ ರೆಡಿ ಆಗಿದೆ. ಸೊ ಈಗ ನಾನೇನು ಮಾಡ್ತಾಯಿದ್ದೀನಿ, ಎರಡೂ ಗಟ್ಟಿಯಾಗಿ ಕಟ್ಕೋಬೇಕು, ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾಟ್ ಮಾಡ್ಕೊಂಡ್ಮೇಲೆ ಈ ಕಡೆಗೆ ಎಳ್ಕೊಳ್ಳಿ, ಆ ಥರ ರೆಡ್ಡಿಗೆಲ್ಲ ನೀಟಾಗಿ ರೌಂಡ್ ಶೇಪ್ ಬರೋ ಥರ. ಇದೇ ರೀತಿ ನಾನು ಬಂದು ಒಂದು ಎಂಟು ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಡೋರ್ ಅಳತೆ ತೊಗೊಂಡು ನೆಕ್ಸ್ಟ್ ಇನ್ನೊಂದಷ್ಟು ಮಾಡ್ಕೋತೀನಿ. ಇದೇ ರೀತಿ ಮಾಡಿಟ್ಕೊಳ್ಳಿ. ಒಂದು ಸೈಡ್ ಫಸ್ಟು ರೆಡಿ ಮಾಡ್ಕೊಳ್ಳಿ. ಒಂದು ಸೈಡ್ ರೆಡಿ ಆದಮೇಲೆ ಮತ್ತೆ ನೀವು ಇನ್ನೊಂದು ಸರಿಗೆ ಮಾಡ್ಕೋಬೋದಾಗುತ್ತೆ. ನೋಡಿ, ಇಷ್ಟು ರೆಡಿ ಆಗಿದೆ ಈಗ ನನ್ನ ಹತ್ರ. ಈಗ ನಾನು ಹೇಗೆ ನಿಮಗೆ ಜಾಯಿನ್ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ, ಹೇಗೆ ಅದನ್ನು ಹಾರನ ಹೊಲಿಯೋದಂತ ಹೇಳಿ ಇವಾಗ ತೋರಿಸ್ತೀನಿ. ಸ್ವಲ್ಪ ಜಾಗ ಬಿಟ್ಟು, ಅಂದರೆ ಲಾಸ್ಟ್ ಒಂದು ಒಂದೂವರೆ ಎರಡು ಇಂಚಷ್ಟು ಜಾಗ ಬಿಟ್ಟುನೇ ನೀವು ನಾಟ್ ಹಾಕೋಬೇಕಾಗುತ್ತೆ. ಯಾಕಂದರೆ ಲಾಸ್ಟಿಗೆ ನಾವು ಅದು ಗೆಜ್ಜೆ ಥರ ಮಾಡ್ತೀವಲ್ಲ, ಅದನ್ನು ಹಾಕೊಳ್ಳೋಕ್ಕೋಸ್ಕರ, ಅದನ್ನು ಜೊತೆ ಕಟ್ಟೋಕ್ಕೋಸ್ಕರ ಬೇಕಾಗುತ್ತೆ. ನೋಡಿ, ಇದಿಷ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಈ ಥರ ಬಾಲ್ಸ್ನ ನಾನು ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಬಾಲ್ಸ್ ಇದು. ಇದು ಸಿಲ್ಕ್ ಥ್ರೆಡ್ ಸುತ್ತಿದ್ದಾರೆ, ಬಟ್ ಅದರ ಅವಶ್ಯಕತೆ ಏನಿರಲ್ಲ. ನಿಮಗೆ ನಾರ್ಮಲಾಗಿ ಯಾವ ಸೈಜಲ್ಲಿ ಸಿಗುತ್ತೆ ಬ್ಲಾ ಪ್ಲಾಸ್ಟಿಕ್ ಬಾಲು, ಈ ಥರ ಹೋಲ್ ಇರಬೇಕು, ಆ ಥರ ತಗೊಳ್ಳಿ. ಒಂದು ಹಾರ ಪೂರ್ತಿ ನಮಗೆ ಮಾಡೋದಕ್ಕೆ ಏನಿಲ್ಲ ಅಂದರೂ ಹದಿನಾರು ಬಾಲ್ ಅಂತೂ ಬೇಕಾಗತ್ತೆ. ಇವಾಗ ನಾನು ಹೇಗೆ ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ಒಂದನ್ನು ತೋರಿಸ್ತೀನಿ. ಸೇಮ್ ಅದೇ ರೀತಿನೇ ನೀವು ಎಲ್ಲಾನು ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ, ಯಾಕಂದರೆ ನಾನು ತೊಗೊಂಡಿರೋ ಬಾಲು ದೊಡ್ಡ ಸೈಜ್ದಿದೆ. ಸೊ ಹಾಗಾಗಿ ಇಷ್ಟು ದೊಡ್ಡ ಶೀಟ್ನ ತೊಗೊಂಡಿದ್ದೀನಿ. ಇದು ಲೆನ್ ಇದೇ ಲೆಂತು ಅಂತ ಏನೂ ಇಲ್ಲ, ಇದು ಯಾವುದೇ ರೀತಿ ಹಾಗೆ ಜಸ್ಟ್ ಹೀಗೆ ಸುತ್ತೋದಕ್ಕೋಸ್ಕರ ಅಲ್ವಾ. ನೀವು ಎಷ್ಟು ಸೈಜ್ ಬಾಲ್ ತಗೋತೀರೋ ಆ ಸೈಜಲ್ಲಿ ಬಟ್ಟೆನ ಕ್ಲಾ ತಗೋಬೇಕಾಗತ್ತೆ. ನಾನು ಈ ಥರ ಗೋಲ್ಡನ್ ಕಲರ್ ತಗೊಂಡಿದ್ದೀನಿ. ನೀವು ಬ್ಲೌಸ್ ಪೀಸಲ್ಲಿ ಗೋಲ್ಡ್ ಕಲರ್ ಬರುತ್ತಲ್ಲ, ಅದನ್ನು ಕೂಡ ತಗೋಬೋದು. ನೋಡಿ, ಹೋಲ್ ಮೇಲೆ ಬರಬೇಕು, ಕೆಳಗೆ ಮೇಲೆ ಬಂದು ನೋಡಿ ಇವಾಗ ಈ ರೀತಿ ನೀಟಾಗಿ ಮಾಡಿ ಒಂದು ಫೋಲ್ಡ್ ಮಾಡಿ ಸೂಜಿಲಿ ಒಂದು ಸ್ಟಿಚ್ನ ತಗೋತೀನಿ. ನೋಡಿ, ಈ ರೀತಿ ಜಾಸ್ತಿ ಯಾಕೆ ಬಿಟ್ಕೋತೀನಿ ಅಂತ ಹೇಳ್ತೀನಿ ನೋಡಿ. ಈಗ ಒಂದು ರೌಂಡ್ ಈ ರೀತಿ ಸುತ್ತಿ, ಇನ್ನೊಂದು ರೌಂಡ್ ಸುತ್ತಿ, ಹಾಗೆ ಇದನ್ನು ಎಕ್ಸ್ಟ್ರಾ ಏನು ಬರುತ್ತೆ ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೊಂಡ್ಬಿಡೋಣ. ನೋಡ್ತಾ ಇದ್ದೀರಲ್ಲ, ಈಗ ಇದನ್ನು ನಾನು ಗಂಟು ಹಾಕಿ ಕಟ್ಕೋತೀನಿ. ಆಗ ಗಟ್ಟಿಯಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ, ಸ್ವಲ್ಪ ಗಟ್ಟಿಯಾಗಿನೇ ಕಟ್ಕೊಳ್ಳಿ. ನೋಡಿ, ಈ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಏನಿರುತ್ತೆ ಅದನ್ನು ಕಟ್ ಮಾಡ್ಕೊಂಬಿಡೋಣ. ಹಾಗೆ ಇದು ಕೂಡ ಕಟ್ ಮಾಡ್ಕೋಬೇಕಾಗುತ್ತೆ, ಇಷ್ಟೊಂದು ಎಕ್ಸ್ಟ್ರಾ ಅವಶ್ಯಕತೆ ಇಲ್ವಲ್ಲ, ಹಾಗಾಗಿ ಇಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ಈ ರೀತಿ ಬಾಲ್ಸ್ನ ನಾನು ಸುಮಾರು ಒಂದು ಸೈಡ್ಗೆ ಏಳು ಬೇಕಾಗುತ್ತೆ, ಇನ್ನೊಂದು ಸೈಡ್ಗೆ ಏಳು ಬೇಕಾಗುತ್ತೆ. ನೋಡಿ, ಯಾವಾಗಲೇ ನಾನು ನನ್ನ ಡೋರ್ಗೆ ಸೈಜ್ಗೆ ನಮ್ಗೆ ಯಾವ ಲೆಂತ್ ಬೇಕೋ ಆ ಲೆಂತ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಆ ಒಂದು ಥ್ರೆಡ್ ಇದು. ಈಗ ಈ ಎರಡು ಕಲರ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟು ಪೆಟಲ್ಸ್ ಬೇಕಾಗುತ್ತೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Pin to pin by one by one ಕ್ಲೀನಾಗಿ ನೋಡ್ಕೋತಾ ಬನ್ನಿ, ಯಾಕಂದ್ರೆ ಮಿಸ್ ಆಗಬಾರ್ದು. ಒಂದೊಂದು ಒಂದೊಂದು ರೀತಿ ಪೆಟಲ್ಸ್ನ ಹಾಕಬೇಕಾಗುತ್ತೆ, ಕೌಂಟಿಂಗ್ ಇರುತ್ತಲ್ವ. ಸೊ ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈಗ ನಾನು ಫಸ್ಟ್ ತಗೋತಾ ಇರೋದು ಗ್ರೀನ್ ಕಲರಲ್ಲಿ. ಈಗ ನಾನು ಗ್ರೀನ್ ಕಲರಲ್ಲಿ ಹದಿನೈದು ಪೆಟಲ್ಸ್ನ ಸೇಮ್ ಇವಾಗ ನಾವು ಯಾವ ರೀತಿ ಹಾಕಿದ್ವಿ ಅಲ್ಲ ಅದೇ ರೀತಿ ನಾವು ಹದಿನೈದು ಪೆಟಲ್ಸ್ನ ಹಾಕಬೇಕಾಗತ್ತೆ.
ನೋಡಿ, ಈಗ ನಾನು ಗ್ರೀನ್ ಕಲರ್ದು ಸ್ಟಾರ್ಟಿಂಗಲ್ಲಿ ಹದಿನೈದು ಪೆಟಲ್ಸ್ನ ಹಾಕೊಂಡಿದ್ದೀನಿ. ಸೇಮ್ ನೀವು ಲಾಸ್ಟ್ ಟೈಮ್ ಹೇಗೆ ಹಾಕೊಂಡ್ರಿ ಅಲ್ವಾ, ಅದೇ ರೀತಿನೇ ಹಾಕೊಳ್ಳೋದು. ಹಾಗೆ ಇವಾಗ ಯೆಲ್ಲೋ ಕಲರ್, ನಾನು ಯೆಲ್ಲೋ ಕಲರ್ನ ಫಾರ್ಟಿ ಪೆಟಲ್ಸ್ನ ಹಾಕೋತಾ ಇದ್ದೀನಿ. ಸೇಮ್ ಅದೇ ರೀತಿನೇ ಫಾರ್ಟಿ ಪೆಟಲ್ಸ್ನ ಹಾಕೊಳ್ಳಿ. ನೆಕ್ಸ್ಟ್ ಮತ್ತೆ ಇದೇ ರೀತಿ ಮೆಜರ್ಮೆಂಟ್ ಇರಲ್ಲ, ಬೇರೆ ರೀತಿ ನಾವು ಕೌಂಟಿಂಗ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದಕ್ಕೆ ನಾನಿವಾಗ ಫಾರ್ಟಿ ಪೆಟಲ್ಸ್ನ ಹಾಕ್ತಾ ಇದ್ದೀನಿ. ನೋಡಿ, ಈಗ ನಾನು ಫಾರ್ಟಿ ಪೆಟಲ್ಸ್ನ ಹಾಕೊಂಡಿದ್ದೀನಿ. ಯೆಲ್ಲೋ ಕಲರ್ ಫಾರ್ಟಿ ಪೆಟಲ್ಸ್, ಸ್ಟಾರ್ಟಿಂಗಲ್ಲಿ ಗ್ರೀನ್ ಕಲರ್ ಫಿಫ್ಟೀನ್ ಪೆಟಲ್ಸ್ ಹಾಕಿದ್ದೀನಿ. ಈಗ ನಾವು ಇದಕ್ಕೆ ನೆಕ್ಸ್ಟ್ ಮತ್ತೆ ಗ್ರೀನ್ ಹಾಕಬೇಕಾಗುತ್ತೆ. ಈಗ ನಾನು ಗ್ರೀನ್ನ ಈಗ ಟ್ವೆಂಟಿ ಪೆಟಲ್ಸ್ನ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಈಗ ನೆಕ್ಸ್ಟ್ ಫ್ಲವರ್ ಬರುತ್ತಲ್ವಾ, ಹಾಗಾಗಿ ಫ್ಲವರ್ ಬಂದಾಗ ಸ್ವಲ್ಪ ಅದು ಕಾಣಲ್ಲ, ದೊಡ್ಡ ಫ್ಲವರ್ ಆಗಿರೋದ್ರಿಂದ. ಸೊ ಒಂದು ಫೈವ್ ಎಕ್ಸ್ಟ್ರಾ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಪೆಟಲ್ಸ್ಗೂ ಇನ್ನೊಂದು ಪೆಟಲ್ಸ್ಗೂ ಕೌಂಟಿಂಗ್ ಚೇಂಜ್ ಇರುತ್ತೆ. First fifteen green, next twenty green. ಈಗ ನಾವು ಮಾಡ್ಕೊಂಡಿದ್ವಲ್ಲ ಫ್ಲವರು, ಅದನ್ನು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಕಾಣುತ್ತೆ. ಯಾಕೆ ಗ್ರೀನ್ ಸ್ವಲ್ಪ ಜಾಸ್ತಿ ಇಲ್ಲ, ಹೂವು ಎರಡು ಬರುತ್ತಲ್ಲ, ಅದ್ರ ಅಕ್ಕಪಕ್ಕ ಟ್ವೆಂಟಿ ಪೆಟಲ್ಸ್ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನಾನು ಟ್ವೆಂಟಿ ಪೆಟಲ್ಸ್ ಹಾಕಿದೆ. ಈಗ ಮತ್ತೆ ನಾನು ನೆಕ್ಸ್ಟು ಗ್ರೀನ್ ಕಲರ್ದು ಟ್ವೆಂಟಿ ಪೆಟಲ್ಸ್ ಹಾಕ್ತೀನಿ. ನೋಡಿ, ಇವಾಗ ಇದೇ ರೀತಿ ನಾನು ಆರೆಂಜ್ ಕಲರ್ ಕೂಡ ಫಾರ್ಟಿ ಪೆಟಲ್ಸ್ನ ಹಾಕೊಂಡು ಬರ್ತೀನಿ. ನಾನಿವಾಗ ಫಾರ್ಟಿ ಪೆಟಲ್ಸ್ ಹಾಕಿದ್ದೀನಿ. ಈಗ ನೆಕ್ಸ್ಟ್ ನಾನು ಫಿಫ್ಟೀನ್ ಪೆಟಲ್ಸ್ ಹಾಕ್ತಾ ಇದ್ದೀನಿ. ನೋಡಿ, ಈಗ ನೆಕ್ಸ್ಟ್ ನಾನು ಫಿಫ್ಟೀನ್ ಪೆಟಲ್ಸ್ ಹಾಕ್ತಾ ಇದ್ದೀನಿ. ಅಕಸ್ಮಾತ್ ನೀವು ಯಾವುದೇ ರೀತಿ ಈ ಥರ ಬಾಲ್ನ ಯೂಸ್ ಮಾಡಲ್ಲ, ಹಾಗೆ ಕಂಟಿನ್ಯೂ ಆಗಿ ಮಾಡ್ತೀನಿ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಟ್ವೆಂಟಿ ಪೆಟಲ್ಸ್ನ ಎಲ್ಲ ಕಡೆ ಹಾಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಈ ರೀತಿ ಬಾಲ್ನ ಯೂಸ್ ಮಾಡಿದ್ರೆ ಫಿಫ್ಟೀನ್ ಪೆಟಲ್ಸ್ ಗ್ರೀನ್ನ ಹಾಕಬೇಕಾಗುತ್ತೆ. ಈಗ ನಾನು ಗ್ರೀನ್ ಫಿಫ್ಟೀನ್ ಪೆಟಲ್ಸ್ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದು ಒಂದು ಸೆಟ್ ಆಗುತ್ತೆ. ನಾವು ಹಾಕಿರೋ ಅಷ್ಟು ಫ್ಲವರ್ಗೆ ಇದೊಂದು ಸೆಟ್ಟು. ಈಗ ನೀವು ಇದೇ ರೀತಿ ಸೆಟ್ನ ಕಂಟಿನ್ಯೂ ಆಗಿ ಹಾಕೊಂಡು ಹೋಗ್ಬೋದು. ಈ ಥರ ಸೆಟ್ ಹಾಕೊಂಡ್ಮೇಲೆ ನಾವು ಈಗ ನೆಕ್ಸ್ಟು ಏನು ಬಾಲ್ ಮಾಡ್ಕೊಂಡಿದ್ವಿ ಅಲ್ಲ, ಅದನ್ನು ಹೋಲ್ ಇರುತ್ತಲ್ವ, ಆ ಹೋಲಿಂದ ನೀಟಾಗಿ ಚುಚ್ಚಿ ತಕ್ಕೋಬೇಕಾಗುತ್ತೆ. ಸೆಂಟ್ರಿಗೆ ಬರುತ್ತೆ ಅದು. ನೋಡಿ, ಈಗ ಇದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನೀವು ಬೇಡ ಈ ಥರ ಅಂದರೆ ಇದೇ ರೀತಿ ಕಂಟಿನ್ಯೂ ಮಾಡ್ಬೋದು. ಬಟ್ ಇದನ್ನು ಹಾಕಿದಾಗ ಒಂದು ರೀತಿ ರಾಯಲ್ ಲುಕ್ ಬರುತ್ತೆ. ನಾನು ನೆಕ್ಸ್ಟು ಮತ್ತೆ ಫಿಫ್ಟೀನ್ ಹಾಕ್ತೀನಿ. ಬಾಲ್ ಆಚೆ ಈಚೆ ಏನು ಗ್ರೀನ್ ಬರುತ್ತಲ್ವ ಅಲ್ಲಿ ಫಿಫ್ಟೀನು, ಫ್ಲವರ್ ಆಚೆ ಈಚೆ ಗ್ರೀನ್ ಬರುತ್ತಲ್ಲ ಅಲ್ಲಿ ಮಾತ್ರ ಟ್ವೆಂಟಿ ಹಾಕೊಳ್ಳಿ. ಇವಾಗ ಮತ್ತೆ ನಾನು ಫಿಫ್ಟೀನ್ ಗ್ರೀನ್ ಹಾಕ್ತಾ ಇದ್ದೀನಿ. ಈಗ ನಾನು ನೆಕ್ಸ್ಟು ಗ್ರೀನ್ ಕಲರ್ದು ಟ್ವೆಂಟಿ ಪೆಟಲ್ಸ್ ಹಾಕ್ಕೊಂಡು ಮತ್ತೆ ಫ್ಲವರ್ ಹಾಕೋಬೇಕು. ನೋಡಿ, ಮತ್ತೆ ಇವಾಗ ನಾನು ಟ್ವೆಂಟಿ ಪೆಟಲ್ಸ್ ಹಾಕೊಂಡೆ. ನೋಡಿ, ಈಗ ನಾನು ಮತ್ತೆ ಫ್ಲವರ್ನ ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ, ಇದೇ ರೀತಿ ಈಗ ನಾನೇನು ಮಾಡಿದ್ದೇನಲ್ಲ ಇದೇ ರೀತಿ ಕಂಟಿನ್ಯೂ ಆಗಿ ಮಾಡ್ಕೋತಾ ಹೋಗಬೇಕು. ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಈ ರೀತಿ ಎಂಟು ಏನು ದಿಂಡು ಮಾಡಿದ್ದೆ ಅಲ್ವಾ, ಎಂಟು ದಿಂಡನ್ನು ಇದೇ ರೀತಿ ನಿಮಗೆ ಹೇಗೆ ತೋರಿಸಿದ್ದೀನಿ ಹಾಗೆ ಹಾಕೊಂಬಂದಿದ್ದೀನಿ. ಈಗ ಕೊನೆಯದಾಗಿ ಈಗ ನಾನು ಇದಕ್ಕೆ ಕಟ್ ಫಸ್ಟ್ ಒಂದು ನಾಟ್ ಹಾಕಿ ಗಂಟು ಹಾಕೋತೀನಿ. ನೀವು ತೆಳ್ಳನ್ ಸೂಜಿ ತೊಗೊಂಡಿದ್ರೆ ಸೊ ಅದೇ ರೀತಿ ಕಂಟಿನ್ಯೂ ಮಾಡ್ಬೋದು. ಬಟ್ ನಾನು ದಪ್ಪ ಸೂಜಿ ತೊಗೊಂಡಿದ್ದೀನಿ, ಹಾಗಾಗಿ ಪರ್ಲ್ ಎಲ್ಲ ಹೋಗಲ್ಲ. ನೋಡಿ, ಈ ರೀತಿ ಒಂದು ಐದು ಪರ್ಲ್ನ ಹಾಕಿ ಆಮೇಲೆ ರಿಂಗ್ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಈಗ ಫೈವ್ ಪರ್ಲ್ಸ್ನ ಆ್ಯಡ್ ಮಾಡೋಣ. ನೋಡಿ, ನಾನು ಈ ರೀತಿ ಬೇರೆ ಸೂಜಿ ತಗೊಂಡು ಈ ಥರ ನಾಟ್ ಮಾಡಿಕೊಂಡು ಪೋಣಿಸ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಸಿಕ್ಸ್ ಪರ್ಲ್ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಈ ರೀತಿ ಒಂದು ಪ್ಲಾಸ್ಟಿಕ್ ರಿಂಗ್ ಬರುತ್ತೆ, ಸೊ ಆ ರಿಂಗ್ನ ಇದಕ್ಕೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ರೀತಿ ಹಾಕೋದ್ರಿಂದ ನಮಗೆ ಅಲ್ಲಿ ಹ್ಯಾಂಗ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ನೋಡಿರ್ತಾರೆ ಅಲ್ವಾ, ಎಲ್ಲ ಹಾರಗಳಲ್ಲಿ ಇರುತ್ತೆ. ಸೊ ಆ ರೀತಿ ಇದೊಂದನ್ನು ರಿಂಗ್ನ ನಾನು ಟ್ಯಾಗ್ ಮಾಡ್ತಾ ಇದ್ದೀನಿ. ಈ ರೀತಿ ಪರ್ಲ್ ಹಾಕಿ ಒಂದು ರಿಂಗ್ ಹಾಕ್ಬಿಟ್ರೆ ಈ ಒಂದು ಹಾರ ಫಿನಿಶ್ ಆಗುತ್ತೆ. ಹಾಗೆ ಇನ್ನು ಈಗ ಕೆಳಗಡೆಗೆ ಕುಚ್ಚು ಹಾಕಬೇಕು. ಸೊ ಇವಾಗ ಕುಚ್ಚನ್ನ ನಾನು ಹೇಗೆ ರೆಡಿ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ನೋಡಿ, ಇವಾಗ ಇಷ್ಟು ಚಿಕ್ಕ ಕ್ಲಾತ್ನ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಚಿಕ್ಕದು ಒಂದು ಪ್ಲಾಸ್ಟಿಕ್ ಬಾಲ್ ತೊಗೊಂಡಿದ್ದೀನಿ. ಸೊ ಇವಾಗ ನಾವು ಅಲ್ಲಿ ಕೆಳಗಡೆಗೆ ಕುಚ್ಚು ಮಾಡಬೇಕು. ಇವಾಗ ಹೇಗೆ ನಾನು ಆವಾಗಲೇ ತೋರಿಸಿದ್ನಲ್ಲ ಅದೇ ರೀತಿ ಈ ಥರನೂ ಕೂಡ ನಾವು ಒಂದು ಮೂರನ್ನ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತ್ರೀ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಪೋಣಿಸ್ಕೋಬೇಕು. ಸೆಂಟ್ರಿಗೆ ಬರೋ ರೀತಿನೇ ಪೋಣಿಸ್ಕೊಳ್ಳಿ. ನೋಡಿ, ಈಗ ನಾನು ಮುತ್ತನ್ನ ಪೋಣಿಸ್ಕೊತಾ ಇದ್ದೀನಿ. ಫಸ್ಟು ಇದನ್ನು ಹಾಕ್ಕೊಂಡಿದ್ದೀನಿ ಅಲ್ವಾ, ಈಗ ನಾನು ಮುತ್ತನ್ನು ಪೋಣಿಸ್ಕೊತೀನಿ. ನೋಡಿ, ನಾನು ಈ ರೀತಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ. ಈ ಥರ ಕುಚ್ಚು ಹಾಕ್ಕೊಂಡು ಇದನ್ನು ಇಷ್ಟಕ್ಕೆ ಕಟ್ ಮಾಡಿಕೊಂಡು ಇದೇ ಥರ ನಾವು ಮೂರು ಕುಚ್ಚನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಅದು ನಾನು ಇವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡ್ಕೊಂಡಿದ್ದಲ್ವ ಎಡ್ಜು, ಆ ಒಂದಕ್ಕೆ ಈ ಥರ ಕುಚ್ಚನ್ನ ಕಟ್ತಾ ಇದ್ದೀನಿ. ಮೂರು ಕುಚ್ಚನ್ನು ಒಟ್ಟಿಗೆ ಇಟ್ಕೊಂಡು ಅದಕ್ಕೆ ನಾನು ಎಡ್ಜಲ್ಲಿ ಸ್ವಲ್ಪ ಜಾಗ ಬಿಡಿ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿದ್ದು. ಈ ರೀತಿ ಒಂದು ಕುಚ್ಚಾಯಿತು. ಇವಾಗ ಅದು ಒಂದನ್ನ ಒಂದು ಸೈಡು ಇವಾಗ ನಾವು ಮಾಡಿದ್ದು ನೋಡ್ತಾ ಇದ್ದೀರಲ್ವಾ, ಒಂದು ಸೈಡ್ಗೆ ನಾವು ಈ ರೀತಿ ರಿಂಗ್ ಹಾಕಿದ್ದೀವಿ. ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಮನೆ ಕಟ್ತಾ ಇದ್ದಾರೆ ಪಕ್ಕದ ಸೈಟಲ್ಲಿ. ಸೊ ಹಾಗಾಗಿ ಸ್ವಲ್ಪ ಗಲಾಟೆ. ನೋಡ್ತಾ ಇದ್ದೀರಲ್ಲ, ಒಂದ್ ಕಡೆಗೆ ನಾನು ಈ ರೀತಿ ರಿಂಗ್ ಹಾಕಿದ್ದೀನಿ, ಇನ್ನೊಂದ್ ಕಡೆಗೆ ಕುಚ್ಚು ಹಾಕಿದ್ದೀನಿ. ಸೊ ಇವಾಗ ಒಂದ್ ಸೈಡು ರೆಡಿ ಆಯ್ತು. ಈಗ ನಮಗೆ ಸೈಡ್ಗೆ ಹಾರ ರೆಡಿ ಆಯ್ತು. ಈಗ ಸೆಂಟರ್ ಹಾರನ ಹೇಗೆ ರೆಡಿ ಮಾಡೋದು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ನೋಡಿ, ಇದಕ್ಕೆ ವೈಟ್ ಪೆಟಲ್ಸು, ಹಾಗೆ ಯೆಲ್ಲೋ ಪೆಟಲ್ಸು, ಹಾಗೆ ಗ್ರೀನ್ ಪೆಟಲ್ಸ್, ಇಷ್ಟು ಪೆಟಲ್ಸ್ನ ಹಾಕ್ತಾ ಇರೋದು. ನೋಡಿ, ಇವಾಗ ನಾನು ಫಸ್ಟ್ ವೈಟ್ ಕಲರ್ದು ಟೂ ಫಿಫ್ಟಿ ಪೆಟಲ್ಸ್ನ ಹಾಕ್ತಾ ಇದ್ದೀನಿ. ನೋಡಿ, ಈಗ ನಾನು ಟೂ ಫಿಫ್ಟಿ ಪೆಟಲ್ಸ್ನ ಹಾಕಿದ್ದೀನಿ. ಹಾಗೆ ಇನ್ನೊಂದು ಫ್ರೆಂಡ್ಸ್, ಇಲ್ಲಿ ನೀವು ಸ್ಟಾರ್ಟಿಂಗಲ್ಲೇ ಒಂದು ರಿಂಗ್ ಕೂಡ ಆ್ಯಡ್ ಮಾಡಿ. ನೀವು ಗಂಟು ಹಾಕಿದ್ರು ಪರವಾಗಿಲ್ಲ, ಅದ್ರ ಒಳಗಿಂದ ಸುತ್ತಿ ಒಂದು ಗಂಟು ಹಾಕೊಂಡ್ರು ರಿಂಗ್ ಆ್ಯಡ್ ಆಗುತ್ತೆ. ಇವಾಗ ನಾನು ಇದನ್ನು ಟೂ ಫಿಫ್ಟಿ ಪೆಟಲ್ಸ್ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಗ್ರೀನ್ ಪೆಟಲ್ಸ್ ಹಾಕ್ತಾ ಇದ್ದೀನಿ. ಗ್ರೀನ್ ಪೆಟಲ್ಸು ಫಿಫ್ಟೀನ್ ಹಾಕ್ತಾ ಇದ್ದೀನಿ. ಕಲರ್ ಪೆಟಲ್ಸ್ನ ನಾನು ಫಾರ್ಟಿ ಹಾಕೊಂಡಿದ್ದೀನಿ. ನಾನು ಫಿಫ್ಟೀನ್ ಪೆಟಲ್ಸ್ ಹಾಕಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಈಗ ನಾನು ಮತ್ತೆ ಟೂ ಫಿಫ್ಟಿ ಪೆಟಲ್ಸ್ನ ಹಾಕ್ತಾ ಇದ್ದೀನಿ. ವೈಟ್ ಕಲರ್ದು ಮತ್ತೆ ಟೂ ಫಿಫ್ಟಿ ಪೆಟಲ್ಸ್ನ ಹಾಕಬೇಕಾಗುತ್ತೆ. ನೋಡಿ, ಮತ್ತೆ ಟೂ ಫಿಫ್ಟಿ ಪೆಟಲ್ಸ್ನ ಹಾಕಿದ್ದೀನಿ. ನೋಡಿ, ಇದು ರೆಡಿ ಆಯಿತು. ಇವಾಗ ಈಗ ಇದಕ್ಕೆ ನಾನು ಮತ್ತೆ ರಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಜಸ್ಟ್ ಹಿಂಗೆ ಹಾಕ್ಬಿಟ್ಟು ಕಟ್ಕೊಂಡ್ರೆ ಸಾಕು. ಒಂದೆರಡು ಸುತ್ತು ನಾವು ಸುತ್ತಕೊಂಡು ನೋಡಿ, ಈ ರೀತಿ ರೆಡಿ ಆಗಿದೆ. ಎರಡೂ ಸೈಡು ನಾನು ರಿಂಗ್ ಹಾಕಿದ್ದೀನಿ. ಇದು ಯಾವ ರೀತಿ ಅಂದರೆ ಈ ರೀತಿ ಬರುತ್ತಲ್ವಾ ಸೆಂಟ್ರಲ್ಲಿ, ಅದಕ್ಕೆ ಹಾಕೋದಕ್ಕೋಸ್ಕರ ಎರಡು ಕಡೆಗೂ ರಿಂಗ್ ಆ್ಯಡ್ ಮಾಡಿದ್ದೀನಿ. ನೀವು ಎರಡು ಹೂವಾಗೂ ಇದೇ ರೀತಿ ಮಾಡ್ಕೊಳ್ಳಿ. ಇವಾಗ ಈಗ ಈ ರೀತಿ ಮಾಡಿದಾಗ ಸೆಂಟ್ರಲ್ ಕೂಡ ಒಂದು ಬೊಕ್ಕೆ ಥರ ಬರುತ್ತಲ್ವಾ, ಅದನ್ನು ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ. ನೋಡಿ, ಈಗ ಇದು ಸೆಂಟರಲ್ಲಿ ಹಾಕೋಕ್ಕೆ ಹೆಂಗೆ ಮಾಡಿದ್ದೀನಿ. ಇದು ಬಂದು ಫಿಫ್ಟೀನ್ ಪೆಟಲ್ಸು, ಫಾರ್ಟಿ ಪೆಟಲ್ಸು, ಹಾಗೆ ಇದು ರೆಡಿ ಮಾಡ್ಕೊಂಡಿದ್ವಲ್ಲ ಎಕ್ಸ್ಟ್ರಾ, ಅದು ಸೇಮ್ ಅದನ್ನು ಅದೇ ರೀತಿ ಕಂಟಿನ್ಯೂಷನ್ನು ಹಾರ್ ಮುತ್ತು ಹಾಕಿ ಹಾಗೆ ರಿಂಗ್ನ ಕಟ್ಟಿದ್ದೀನಿ. ಇದು ಸೆಂಟರಲ್ಲಿ ಹ್ಯಾಂಗ್ ಮಾಡೋದಕ್ಕೋಸ್ಕರ.
ನಾನು ಆವಾಗಲೇ ರೆಡಿ ಮಾಡ್ಕೊಂಡಿದ್ನಲ್ಲ ಕುಚ್ಚು, ಅದನ್ನು ತೋರಿಸಿದ್ನಲ್ಲ, ಈಗ ಅದನ್ನು ಕೂಡ ಸೆಂಟರ್ಗೆ ಏನು ಬಾಲ್ ಆ್ಯಡ್ ಮಾಡ್ತೀವಿ ಅದಕ್ಕೆ ಹಾಕೋಬೇಕಾಗತ್ತೆ. ಇದನ್ನು ಕೂಡ ಒಂದು ಮೂರು ಕುಚ್ಚು ಹಾಕಿ ಗಟ್ಟಿಯಾಗಿ ಕಟ್ಕೋತಾ ಇದ್ದೀನಿ.
ನೋಡಿ, ಇವಾಗ ಸೆಂಟರು ರಿಂಗ್ ಏನಿದೆ ಅಲ್ಲ ಅದನ್ನು ಇದಕ್ಕೆ ಅಟ್ಯಾಚ್ ಮಾಡಿ ಕಟ್ತಾ ಇದ್ದೀನಿ.
ಹಾಗೆ ಇನ್ನೂ ಒಂದು ರಿಂಗ್ ಇದೆಯಲ್ಲ, ಅದನ್ನು ಕೂಡ ಇದ್ರ ಜೊತೆಗೇ ಕಟ್ಟಬೇಕು. ನೋಡಿ, ನಾವು ಈ ರೀತಿ ಹಾರನ ಫೋಟೋಗೂ ಕೂಡ ಇಷ್ಟನ್ನೇ ಮಾಡಿ ಕೂಡ ಹಾಕ್ಬೋದು. ಈಗ ಮತ್ತೆ ನಾವು ಲಾಂಗ್ ಮಾಡ್ಕೊಂಡಿದ್ವಲ್ಲ, ಇದು ಇದಕ್ಕೆ ರಿಂಗಿಗೂ ಕೂಡ ನಾವು ಈ ರಿಂಗಿಗೆ ಮತ್ತು ಈ ರಿಂಗಿಗೆ ಜಾಯಿನ್ ಮಾಡಬೇಕಾಗುತ್ತೆ. ಈಗ ನೆಕ್ಸ್ಟು ಇನ್ನೂ ಒಂದು ಕಡೆ ಹಾರ ಇತ್ತಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋವಂಥ ಬಾಗ್ಲೆ ತೋರಣ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Okay friends, thank you for watching. Bye.